ನಮಸ್ತೆ ಸ್ನೇಹಿತರೆ, Kabbalu Travels ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್ವರ ಪ್ರಸಾದ.
ನಮ್ಮ ಚಾನಲನ್ನು ಯಾರು ಮೊತ್ತ ಮೊದಲ ಬಾರಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಈ ವಿಡಿಯೋಕ್ಕೆ ಸ್ವಾಗತ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ, ಕಾಸರಗೋಡಿಂದ ನಾನು ಕೊಯಂಬತ್ತೂರಿಗೆ ಹೋಗುವಂಥ ವಿಡಿಯೋವನ್ನು ನಾನೀಗ ಹಾಕ್ತಾ ಇದ್ದೀನಿ. ಅಂದರೆ ಇಂಟರ್ಸಿಟಿ ಟ್ರೈನಲ್ಲಿ ನಾನೀಗ ಪ್ರಯಾಣ ಮಾಡ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು ದೃಶ್ಯಾವಳಿಯಲ್ಲಿ. ಈಗ ಹತ್ರ ಹತ್ರ ಇದು ನಾನು ಪಾಲಕ್ಕಾಡ್ ಕಳೆದು ಕೊಯಂಬತ್ತೂರು ಹತ್ರ ಬರ್ತಾ ಇದ್ದೀನಿ. ಒಂದು ಇನ್ನೊಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಇರಬೇಕಾದ್ರೆ ನಮಗೆ ಈ ಥರದ ಒಂದು ದೃಶ್ಯಾವಳಿ ನಮಗೆ ಇಲ್ಲಿ ಸಿಗುತ್ತೆ. ಭಾಳ ಅದ್ಭುತವಾಗಿರುವಂಥದ್ದು ಇದು. ನಾನು ಈಗ ಮಿಕ್ಸೆಡ್ ಹಾಕಿರುವಂಥ ಒಂದು ವೀಡಿಯೋಸು ಅಂತ ಹೇಳಿದರೆ, ನಾನು ಕೆಲಸದ ಸೀಮಿತವಾಗಿ ನಾನು ಹೋಗುವಂಥದ್ದು ಬರುವಂಥದ್ದು ಎರಡು ವೀಡಿಯೋನ್ನು ಮಿಕ್ಸ್ ಮಾಡಿ ನಾನು ಇದರಲ್ಲಿ ಹಾಕಿದ್ದೀನಿ. ಇದು ನೀವು ಈಗ ನೋಡ್ತಾ ಇರೋದು ಪಾಲಕ್ಕಾಡ್ ಡಿಸ್ಟಿಕ್ಕು. ಪಾಲಕ್ಕಾಡ್ ಡಿಸ್ಟಿಕ್ಕಲ್ಲಿ ನಮಗೆ ಭಾಳಷ್ಟು ನಮಗೆ ಸಿಗುವಂಥದ್ದು, ಹೋಗಬೇಕಾದ್ರೆ ಬರಬೇಕಾದ್ರೆ ಸಿಕ್ಕುವಂಥದ್ದು ತೆಂಗಿನ ತೋಟ ಸಿಗುತ್ತೆ. ಆಮೇಲೆ ಕೃಷಿ ಉತ್ಪನ್ನಗಳ ಒಂದು ಜಾಗ ಅಂತ ಹೇಳ್ಬೋದು. ಅಲ್ಲಿ ಭಾಳಷ್ಟು ಮಂದಿ ರೈತರೇ ಇರುವಂಥದ್ದು. ತರಕಾರಿ ಆಗಿರ್ಬೋದು, ಬಾಳೆ ಆಗಿರ್ಬೋದು, ತೆಂಗಿನ ಮರಗಳನ್ನು ಅಲ್ಲಿ ನೋಡ್ಬೋದು. ಅದೇ ರೀತಿ ತಮಿಳರಲ್ಲಿ ಭಾಳಷ್ಟು ಸೊಪ್ಪುಗಳನ್ನು ಬೆಳೆಸ್ತಾರೆ. ಸೊಪ್ಪುಗಳನ್ನು ಅವರು ಭಾಳಷ್ಟು ಬೆಳೆಸ್ತಾರೆ. ಮತ್ತು ಹಾಗೆ ಅವರು ಮಧ್ಯಾಹ್ನದ ಊಟಕ್ಕೆ ಸೊಪ್ಪುಗಳನ್ನು ಜಾಸ್ತಿ ಊಟಕ್ಕೂ ಉಪಯೋಗಿಸ್ತಾರೆ. ಸೊಪ್ಪುಗಳ ಪಲ್ಯ, ಸೊಪ್ಪುಗಳ ಬೋಂಡ ಇತ್ಯಾದಿಗಳನ್ನು ಅವರು ಬಹಳಷ್ಟು ತಿನ್ನುವಂಥದ್ದು. ಅದರಲ್ಲಿ ಅವರಿಗೆ ಭಾಳ ಏನಂತ ಹೇಳಿದರೆ, ಈ ಸೊಪ್ಪುಗಳ ತಿನ್ನುವ ತರ ತರಕಾರಿ ಅಂದರೆ ಸೊಪ್ಪುಗಳ ಪಲ್ಯ ಮಾಡಿ ತಿನ್ನುವಂಥದ್ದು ತಮಿಳರು ಭಾರಿ ಇಷ್ಟಪಡ್ತಾರೆ. ನೀವು ಈಗ ನೋಡ್ಬೋದು, ಆ ಕಡೆ ಒಂದು ಮೈನ್ ರೋಡ್ ಬರ್ತಾ ಇದೆ ಅಂತ ಹೇಳಿದರೆ, ಈ ಮೈನ್ ರೋಡು ನಮಗೆ ಕೊಯಂಬತ್ತೂರಿಂದ ಇದು ಕೇರಳ ಕಡೆ ಹೋಗುವಂಥ ಒಂದು ರಸ್ತೆ ಅದು. ಪಾಲ್ಘಾಟು ಆಮೇಲೆ ತ್ರಿಶೂರು ಭಾಗಕ್ಕೆ ಹೋಗುವಂಥ ರಸ್ತೆ ನೋಡ್ಬೋದು. ಇಲ್ಲಿ ಒಂದು ನದಿ ಬರುತ್ತೆ, ಭಾಳಷ್ಟು ದೊಡ್ಡ ನದಿ.
ಆಮೇಲೆ ನೋಡಿ, ಇದು ಗೆದ್ದೆ, ಇದು ಭಾರಿ ದೊಡ್ಡ ಅಂತ ಗೆದ್ದೆ. ಇಲ್ಲೆಲ್ಲ ಕೇರಳ ಮತ್ತು ಈ ತಮಿಳುನಾಡು ಬಾರ್ಡ್ರಿಗೆ ನಮಗೆ ಸಿಕ್ಕುವಂಥದ್ದು ಭಾಳಷ್ಟು ಕೃಷಿ ಮಾಡುವಂಥ ರೈತರೇ ನಮಗೆ ಸಿಗುತ್ತೆ. ಒಬ್ಬೊಬ್ಬರಿಗೆ ಒಂದು ಕಮ್ಮಿ ಅಂತ ಹೇಳಿದರೆ ಎಂಟು ಎಕರೆ ಹತ್ತು ಎಕರೆ ಸ್ಥಳ ಇರುವಂಥದ್ದು. ಈ ವಿಡಿಯೋದಲ್ಲಿ ನಿಮಗೆ ಕಾಣ್ತಾ ಇರೋದು, ನಾನು ಕೆಲಸ ಸೀಮಿತವಾಗಿ ನಾನು ಮತ್ತೆ ಊಟಿಯಿಂದ ಈಗ ನಾನು ಎರ್ನಾಕುಳಂ ಕಡೆಗೆ ನಾನು ಹೋಗ್ತಾ ಇರುವಂಥ ದೃಶ್ಯಾವಳಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಬೆಂಗಳೂರು ಮತ್ತು ಎರ್ನಾಕುಳಂ ಇಂಟರ್ಸಿಟಿ ಟ್ರೈನಲ್ಲಿ ನಾನು ಪ್ರಯಾಣ ಮಾಡ್ತಾ ಇದ್ದೀನಿ. ನೋಡ್ಬೋದು ನಿಮಗೆ ಆ ಕಡೆ ಎಲ್ಲ ನಿಮಗೆ ಫುಲ್ಲು ಕೃಷಿ ಕಾಣ್ಬೋದು. ತೆಂಗಿನ ಮರಗಳು ಎಲ್ಲ ಅದ್ಭುತವಾಗಿರುವಂಥ ದೃಶ್ಯಾವಳಿಯನ್ನು ನೀವು ಕಾಣ್ಬೋದು. ಅದ್ಭುತವಾಗಿರುವಂಥ ಒಂದು ತೆಂಗಿನ ತೋಟವನ್ನು ನೀವೀಗ ನೋಡ್ಬೋದು. ಇಲ್ಲಿಯ ಎಳನೀರು ಎಷ್ಟು ಸಿಹಿ ಅಂತ ಹೇಳಿದರೆ ಭಾಳಷ್ಟು ಸಕ್ಕರೆಯ ಥರ ಒಂದು ಅದ್ಭುತವಾಗಿರುವಂಥ ಒಂದು ಎಳನೀರು ಅಂತೇಳಿ ಹೇಳ್ಬೋದು. ಇಲ್ಲಿ ಎಲ್ಲರೂ ಕೂಡ ಕೃಷಿಕರೇ, ಭಾಳ ಕಷ್ಟಪಟ್ಟು ದುಡಿತಾರೆ, ಭಾಳ ಚೆನ್ನಾಗಿರುವಂಥದ್ದು. ಈಗ ನೀವು ನೋಡ್ತಾ ಇರೋದು, ನಾನು ಹದಿನೈದು ದಿವಸ ಬಿಟ್ಟು ಮತ್ತೆ ರಿಟರ್ನ್ ಕೆಲಸ ಮುಗಿಸಿಕೊಂಡು ನಾನು ಮತ್ತೆ ಊಟಿ ಕಡೆಗೆ ನಾನು ಹೋಗ್ತಾ ಇದ್ದೀನಿ. ಈಗ ನಾನು ಹೋಗ್ತಾ ಇರುವಂಥದ್ದು ತ್ರಿಶೂರು ಕಳೆದು ನಾನು ಪಾಲ್ಕಾಡು ಕೊಯಂಬತ್ತೂರು ಹೋಗುವಂಥ ಒಂದು ರಸ್ತೆ ಮೂಲಕ ನಾನು ಸೂಪರ್ ಫಾಸ್ಟ್ ಬಸ್ಸಿನಲ್ಲಿ ನಾನು ಪ್ರಯಾಣ ಮಾಡ್ತಾ ಇದ್ದೀನಿ. ಈ ರಸ್ತೆ ಬಂದು ಸೇಲಮು, ಕೊಯಂಬತ್ತೂರು, ಬೆಂಗಳೂರಿಗೆ ಹೋಗುವಂಥ ಒಂದು N H six line road ಆಗಿರುತ್ತೆ ಇದು. ಟ್ರೈನ್ ಯಾವುದು ನನಗೆ ಅವೈಲೇಬಲ್ ಇದ್ದಿಲ್ಲ. ತ್ರಿಶೂರು ಅಂತ ಹೇಳಿದ ತಕ್ಷಣ ನಮಗೆ ತ್ರಿಶೂರಿಂದ ನಮಗೆ ಗುರುವಾಯೂರಿಗೆ ಹೋಗೋಕ್ಕೆ ನಮಗೆ ಬಸ್ಸುಗಳು ಭಾಳಷ್ಟು ಸಿಗುತ್ತೆ. ತ್ರಿಶೂರಲ್ಲಿ ನಿಮಗೆ ನೋಡುವಂಥದ್ದು ಒಂದು ದೇವಸ್ಥಾನ ಯಾವುದಂತ ಹೇಳಿದರೆ ವಡಕನಾಥ ಟೆಂಪಲ್ ಭಾಳ ಅದ್ಭುತವಾಗಿರುವಂಥದ್ದು. ಅಂದರೆ ಆನೆಯ ಒಂದು ಮಹತ್ವ ಉಳ್ಳಂಥ ಒಂದು ದೇವಸ್ಥಾನ ನೀವು ನೋಡ್ಬೋದು. ಅದೇ ರೀತಿ ತ್ರಿಶೂರಿಂದ ಗುರುವಾಯೂರಿಗೆ ಕೇವಲ ಒಂದು ಐವತ್ತು ಐವತ್ತು ಕಿಲೋಮೀಟರ್ ಅಂತರದಲ್ಲಿ ಗುರುವಾಯೂರು ಟೆಂಪಲ್ ಇದೆ. ಅದೇ ರೀತಿ ಕೊಡಂಗಲೂರು ಶ್ರೀ ಭಗವತಿ ಕ್ಷೇತ್ರ ಇದೆ. ನೋಡ್ಬೋದು. ಈಗ ನೀವು ಈ ಬಸ್ಸು ನೋಡ್ಬೋದು. ಇದು ನಮಗೆ ತ್ರಿಶೂರಿಂದ ಪಾಲ್ಕಾಡಿಗೆ ನಮಗೆ ಅವೈಲೇಬಲ್ ಇರುತ್ತೆ. ಒಂದು ಟೆನ್ ಮಿನಿಟಿಗೆ ಒಂದು ಸಲ ಬಸ್ ಇರುತ್ತೆ. ಇದು ಟೂ ಅವರ್ ನಮಗೆ ಟೈಮ್ ತಗೊಳುತ್ತೆ ಈ ಬಸ್ಸು. ಸೂಪರ್ ಫಾಸ್ಟ್ ಬಸ್ಸಲ್ಲಿ ಆದರೆ ನಮಗೆ ಕೇವಲ ಮೂರುವರೆ ಗಂಟೆ ಜರ್ನಿಯಲ್ಲಿ ನಾವು ತ್ರಿಶೂರಿಂದ ಕೊಯಂಬತ್ತೂರಿಗೆ ನಾವು ಬಂದು ತಲುಪ್ತೀವಿ. ನೋಡ್ಬೋದು, ಆ ಸೈಡು ಈ ಸೈಡು ಮನೆಗಳು, ತೆಂಗಿನ ತೋಟ, ಬಲಭಾಗ ಎಡಭಾಗ ಎಲ್ಲ ಅದ್ಭುತವಾಗಿರುವಂಥ ಒಂದು ಮನೋಹರ ಆಗಿರುವಂಥ ಒಂದು ಸುಂದರವಾಗಿರುವಂಥ ಒಂದು ದೃಶ್ಯವನ್ನು ನೀವೀಗ ನೋಡ್ಬೋದು. ತ್ರಿಶೂರು ವಡಕನಾಥ ಟೆಂಪಲ್ನಲ್ಲಿ ಆನೆಪುರಂ ಬಹಳ ಫೇಮಸ್ ಆಗಿರುವಂಥದ್ದು. ಈಗ ನಾವು ತ್ರಿಶೂರಿಂದ ಪಾಲ್ಗಾಡು ಹೋಗಬೇಕಾದ್ರೆ ನಮಗೆ ಇಲ್ಲಿ ಒಂದು ಅಂಡರ್ ಪಾಸಿನ ಒಳಗೆ ನಮಗೆ ಬಸ್ಸು ಪ್ರಯಾಣ ಮಾಡುವಂಥದ್ದು. ಈಗ ಇದು ನೋಡ್ಬೋದು ನೀವು, ಅಂಡರ್ ಪಾಸಿನ ಒಳಗಡೆ ಬಸ್ಸು ಹೋಗ್ತಾ ಇದೆ. ಈ ಅಂಡರ್ ಪಾಸ್ ಬಂದ್ಬಿಟ್ಟು ನಮಗಿದು ಒಂದು ಕಿಲೋಮೀಟರ್ ದೂರ ಇದೆ. ಇಲ್ಲಿ ನಮಗೆ ಲೈಟ್ ಸೌಕರ್ಯಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಬಸ್ಸು ಕೂಡ ಹಾಗೆ ಹೋಗುವಂಥ ವಾಹನಗಳು ಇಷ್ಟೇ ಒಂದು ಸ್ಪೀಡಲ್ಲಿ ಇಲ್ಲಿ ಹೋಗಬೇಕು ಅಂತ ಹೇಳಿ ಲಿಮಿಟ್ ಇದೆ ಇಲ್ಲಿ. ಆ ಲಿಮಿಟ್ ಮೂಲಕನೇ ಸಂಚಾರ ಮಾಡಬೇಕಾಗುತ್ತೆ. ಭಾಳ ಅದ್ಭುತವಾಗಿದೆ. ಈಗ ಒಂದು ಅಂಡರ್ ಪಾಸಿನ ಮೇಲೆ ಬಹಳ ಎತ್ತರವಾಗಿರುವಂಥ ಒಂದು ಬೆಟ್ಟದ ಬೆಟ್ಟದ ಒಳಗಡೆ ಈ ಬಸ್ ಈಗ ಪ್ರಯಾಣ ಮಾಡಿ ಪ್ರಯಾಣ ಆಗ್ತಾ ಇದೆ. ಈಗ ಸಮಯ ಹತ್ತತ್ರ ಇಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಗಂಟೆ ಎರಡು ಗಂಟೆ ಹತ್ತಿರ ಆಗಿದೆ. ಬಹಳವಾಗಿರುವಂಥ ಬಿಸಿಲನ್ನು ನೀವು ನೋಡ್ಬೋದು. ಕೇರಳದಲ್ಲಿ ಬಿಸಿಲು ಈಗಲೇ ಮೂವತ್ತೆಂಟರಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ಸು ಬಿಸಿಲಿದೆ. ಆ ಕಡೆ ನೋಡ್ಬೋದು ನೋಡಿ, ಕೇರಳದವರದ್ದು ಒಂದೊಂದು ಮನೆ ಯಾವ ಥರ ಇದೆ ಅಂತ ಹೇಳಿದರೆ ಬಹಳ ಅದ್ಭುತವಾಗಿರುವಂಥ ಒಂದು ಹೋಮ್ ಅಂತ ಹೇಳ್ಬೋದು. ಎಲ್ಲರೂ ಕೆಲವರೆಲ್ಲ ದುಬೈಲಿ ಹೋಗಿ ಕೆಲಸ ಮಾಡಿ ಕಟ್ಟಿಸುವಂಥ ಒಂದು ಮನೆ. ಕೇರಳದಲ್ಲಿ ಎಲ್ಲಿ ಹೋದರೂ ನಮಗೆ ಅದ್ಭುತವಾಗಿರುವಂಥ ಮನೆಗಳನ್ನು ನಾವು ನೋಡ್ತೀವಿ. ಇಲ್ಲಿ ನೋಡ್ಬೋದು. ಮತ್ತು ಹೋಟೆಲ್ಗಳು, ಆಮೇಲೆ ತೆಂಗಿನ ಮರಗಳನ್ನು ನಾವು ಬಲಭಾಗ ಎಡಭಾಗ ಎಲ್ಲ ನಮಗೆ ಇಲ್ಲಿ ಕಾಣಸಿಗುತ್ತೆ. ನಾನು ಈ ಬಸ್ಸಲ್ಲಿ ಹೋಗಿ ಕೊಯಂಬತ್ತೂರು ಇಳಿಬೇಕಾದ್ರೆ ಸಂಜೆ ನಾಲ್ಕೂವರೆ ಗಂಟೆ ಆಗಿತ್ತು. ನಂತರ ನಾನಲ್ಲಿ ಹೋಗಿ ಹೋಟೆಲ್ಗೆ ಹೋಗಿ ಸ್ವಲ್ಪ ಒಂದು ಫುಡ್ಡು ಲೈಟಾಗಿ ಫುಡ್ ಮಾಡಿಕೊಂಡು ಬಸ್ ಹತ್ತಿ ಊಟಿ ಕಡೆಗೆ ಹೋಗಬೇಕಾದ್ರೆ ನೈಟ್ ಆಗಿತ್ತು. ಈಗ ನೀವು ನೋಡ್ಬೋದು, ನಾನು ಊಟಿ ಬಸ್ಸಲ್ಲಿ ನಾನು ಈಗ ಜರ್ನಿ ಮಾಡ್ತಾ ಇದ್ದೀನಿ. ಅಂದರೆ ಘಾಟ್ ಸೆಲೆಕ್ಷನ್ ಹೋಗ್ತಾ ಇದ್ದೀನಿ. ಈಗ ಬಬ್ಬ ನೈಟ್ ಒಂದು ಸೆವೆನು ಸೆವೆನ್ ತರ್ಟಿ ಆಗಿದೆ ಈಗ. ಈಗ ನಾವು ಈಗ ಕೊಯಂಬತ್ತೂರಿಂದ ಊಟಿಗೆ ಹೋಗಬೇಕಾದ್ರೆ ನಮಗೆ ಬಸ್ಸುಗಳು ಟ್ವೆಂಟಿ ಫೋರ್ ಅವರ್ಸ್ ನಮಗೆ ಅವೈಲೇ ಅವೈಲೇಬಲ್ ಇದೆ ನಮಗೆ ಕೊಯಂಬತ್ತೂರಿಂದ ಊಟಿ ಕಡೆಗೆ. ಹೇಗಪ್ಪ ಅಂತ ಹೇಳಿದರೆ, ಈಗ ನಾವು ಡೇ ಟೈಮು ಹೋಗೋದಾದರೆ ಕೊಯಂಬತ್ತೂರಿಂದ ಊಟಿ ಕಡೆಗೆ ನಮಗೆ ಬಸ್ಸು ನ್ಯೂ ಬಸ್ ಸ್ಟ್ಯಾಂಡಿಂದ ಮಾತ್ರ ನಮಗೆ ಬಸ್ಸು ಅವೈಲೇಬಲ್ ಇರುತ್ತೆ. ಗಾಂಧಿಪುರದಿಂದ ಆಗಲಿ ನಮಗೆ ಮುನ್ಸಿಪಾಲಿಟಿ ಬಸ್ ಸ್ಟ್ಯಾಂಡಿಂದ ಆಗಲಿ ನಮಗೆ ಬಸ್ಸು ಅವೈಲೇಬಲ್ ಇರುವುದಿಲ್ಲ. ನ್ಯೂ ಬಸ್ ಸ್ಟ್ಯಾಂಡಿಂದ ನಮಗೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರೂವರೆ ಗಂಟೆ ತನಕ ನಮಗೆ ಆರೂವರೆ ಏಳು ಗಂಟೆ ತನಕ ನಮಗೆ ನ್ಯೂ ಬಸ್ ಸ್ಟ್ಯಾಂಡಲ್ಲೇ ಊಟಿ ಬಸ್ ಸಿಗುವಂಥದ್ದು. ನಾವು ಗಾಂಧಿಪುರದಿಂದ ಊಟಿ ಹೋಗುವಂಥ ಬಸ್ ನ್ಯೂ ಬಸ್ ಸ್ಟ್ಯಾಂಡಿಗೆ ನಾವು ಬೇರೆ ಸಿಟಿ ಬಸ್ಸಲ್ಲಿ ಬಂದು ನಾವು ಹೋಗಬೇಕಾಗತ್ತೆ. ಅದೇ ನೀವೇನಾದರೂ ಕೊಯಂಬತ್ತೂರಿಂದ ಊಟಿ ಕಡೆಗೆ ನೈಟ್ ಸರ್ವಿಸಲ್ಲಿ ಬರ್ತೀರಂತ ಅಂದರೆ, ನೀವು ಕೊಯಂಬತ್ತೂರಲ್ಲಿ ಟ್ರೈನಲ್ಲಿ ಬಂದು ಟ್ರೈ ರೈಲ್ವೆ ಸ್ಟೇಷನಿಂದ ನೇರ ಗಾಂಧಿಪುರ ಬಂದು ಗಾಂಧಿಪುರದಿಂದ ಒಂದು ಟೆನ್ ಮಿನಿಟು ನೀವು ಮುನ್ಸಿಪಾಲಿಟಿ ಬಸ್ ಸ್ಟ್ಯಾಂಡಿಗೆ ಅಪೋಸಿಟ್ ರೋಡು ದಾಟ್ಕೊಂಡು ಬಂದರೆ ಮುನ್ಸಿಪಾಲಿಟಿ ಬಸ್ ಸ್ಟ್ಯಾಂಡಿಗೆ ಬಂದರೆ ನೈಟು ಒಂಬತ್ತುವರೆ ಗಂಟೆಯಿಂದ ಬೆಳಿಗ್ಗೆ ಐದು ಗಂಟೆ ತನಕ ನಿಮಗೆ ಮುನ್ಸಿಪಾಲಿಟಿ ಬಸ್ ಸ್ಟ್ಯಾಂಡಿಂದ ನಿಮಗೆ ಊಟಿ ಬಸ್ಸು ಹದಿನೈದು ನಿಮಿಷಕ್ಕೊಮ್ಮೆ ಇಪ್ಪತ್ತು ನಿಮಿಷಕ್ಕೊಮ್ಮೆ ಬಸ್ಸು ರಾತ್ರಿ ಇದ್ದೇ ಇರುತ್ತೆ. ನೈಟ್ ಸರ್ವಿಸ್ ಬಸ್ಸು ಇದ್ದೇ ಇರುತ್ತೆ. ಯಾವ ಟೈಮಿಗೂ ಬಸ್ ಇಲ್ಲ ಅಂತೇಳಿ ಅಲ್ಲಿ ಆಗೋದೇ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಟೈಮು ಬಸ್ ಇದ್ದೇ ಇರುತ್ತೆ. ನೋಡ್ಬೋದು. ಈಗ ನಾವು ಇದು ನಮಗೆ ಕೊಯಂಬತ್ತೂರಿಂದ ಊಟಿಗೆ ಹೋಗಬೇಕಾದ್ರೆ ಈಗ ನಾವಿರುವಂಥ ಜಾಗಕ್ಕೆ ಮೂರು ಗಂಟೆ ಜರ್ನಿ ಆಗುತ್ತೆ. ಊಟಿಗೆ ಟೋಟ್ಲು ನಾಲ್ಕು ಗಂಟೆ ಜರ್ನಿ. ಅಂದರೆ ನಾವು ಇಳಿಯುವಂಥದ್ದು ಕುನ್ನೂರು ಜಂಕ್ಷನಲ್ಲಿ ನಾವು ಇಳಿಬೇಕಾಗತ್ತೆ. ಕುನ್ನೂರಿಂದ ಮತ್ತೆ ಇಪ್ಪತ್ತು ಕಿಲೋಮೀಟ್ರು ಒಂದು ಗಂಟೆ ಜರ್ನಿ ಮತ್ತೆ ಇದೆ. ಇದು ಟೋಟ್ಲು ಮೇಟುಪಾಳ್ಯಮಿಂದ ನಮಗೆ ಮೂರು ಕಿಲೋಮೀಟ್ರ್ ಬಂದರೆ ಮತ್ತೆ ನಮಗೆ ಘಾಟ್ ಸೆಲೆಕ್ಷನ್ ನಮಗೆ ಸಿಗುವಂಥದ್ದು. ಫೋರ್ಟೀನ್ ನಮಗೆ ಟೋಟ್ಲು ಫೋರ್ಟೀನ್ ನಮಗೆ ಡೇಂಜರ್ಸ್ ಬೆಂಡ್ ರೋಡು ಮತ್ತು ಇಪ್ಪತ್ತೆರಡು ಕಟ್ಟಿಂಗ್ ರೋಡು ಅಂತ ಹೇಳಿದರೆ ಟೋಟ್ಲ್ ಇದು ಮೂವತ್ತಾರು ಹೇರ್ ಫೈನ್ ಬೆಂಡ್ ರೋಡ್ ಅಂತೇಳಿ ಹೇಳ್ತಾರೆ. ಈ ಒಂದು ಘಾಟ್ ಸೆಲೆಕ್ಷನ್ ದೊಡ್ಡ ಘಾಟ್ ಸೆಲೆಕ್ಷನ್ ಅಂತೇಳಿ ಹೇಳ್ತಾರೆ ಇದನ್ನು.
ಇಲ್ಲಿ ಫೋರ್ಟೀನ್ ಏನು ಹೇಳ್ತೀವಿ ನಾವು, ಅದು ಡೇಂಜರ್ಸ್ ಘಾಟ್ ಸೆಲೆಕ್ಷನು. ಫೋರ್ಟೀನ್ ಫುಲ್ಲು ಬೆಟ್ಟ ಹತ್ತಿ ಹೋಗುವಂಥದ್ದು. ಇನ್ನು ಇಪ್ಪತ್ತೆರಡು ಕಟ್ಟಿಂಗ್ ರೋಡು ಲೆಫ್ಟ್ ಸೈಡಿಗೆ ನಮಗೆ ತಿರುಗಿ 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 ಹೋಗುವಂಥ ಒಂದು ರಸ್ತೆ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿಯಾದಂಥ ಹೆಚ್ಚು ಸ್ಪೀಡಾಗಲಿ ಓವರ್ ಸ್ಪೀಡಾಗಲಿ ಆಮೇಲೆ ಓವರ್ಟೇಕ್ ಮಾಡೋದಾಗಲಿ ಇಲ್ಲ. ಈಗ ರಸ್ತೆ ಮೊದಲಿಗಿಂತ ಭಾಳ ನಮಗೆ ಭಾಳ ರಸ್ತೆಯನ್ನು ಅಗಲ ಮಾಡ್ತಾ ಮಾಡಿದ್ದಾರೆ. ಈಗ ಈಗ ಕೆಲವೇ ಕೆಲವು ತಿಂಗಳ ಹಿಂದೆ ಈ ರಸ್ತೆಯನ್ನು ಅಗಲ ಮಾಡಿದ್ದಾರೆ. ನೋಡ್ಬೋದು, ಇಲ್ಲಿ ಸರಕು ಲಾರಿ ಒಂದು ಹೋಗ್ತಾ ಇದೆ. ಅಂದರೆ ಇಲ್ಲಿ ಈ ರಸ್ತೆ ಬಂದ್ಬಿಟ್ಟು ನಮಗೆ ಊಟಿ ಗೂಡ್ಲೂರು ಮೂಲಕ ಸುಲ್ತಾನ ಬತ್ತೇರಿಗೆ ಹೋಗೋರು ಇದರಲ್ಲಿ ಹೋಗ್ತಾರೆ. ಆಮೇಲೆ ಮೈಸೂರಿಗೂ ಕೂಡ ಈ ರಸ್ತೆಯನ್ನು ಉಪಯೋಗಿಸ್ತಾರೆ. ಇದು ಮೈಸೂರಿಗೆ ಉಪಯೋಗಿಸುವಂಥದ್ದು, ಊಟಿ ಮೂಲಕ ಮೈಸೂರಿಗೆ ಹೋಗುವಂಥದ್ದು. ಆಮೇಲೆ ಊಟಿಗೆ ಭಾಳಷ್ಟು ಸರಕು ವಾಹನಗಳು ಬರ್ತಾ ಇರುತ್ತೆ. ಅಂದರೆ ಊಟಿಗೆ ಏನು ಅವೈಲೇಬಲ್ ಕೊಡಬೇಕಾಗುತ್ತೆ, ಆ ಸರಕು ವಾಹನಗಳು ನಮಗೆ ಕೊಯಂಬತ್ತೂರಿಂದ ಭಾಳಷ್ಟು ಸಿಗುತ್ತೆ. ಈ ಒಂದು ಬಸ್ಸು ನಮಗೆ ಇದು ಕೇರಳದಿಂದ ಬರುವಂಥ ಒಂದು ಬಸ್ ಇದು ಪಾಲಕ್ಕಾಡು. ಪಾಲಕ್ಕಾಡಿಂದ ಊಟಿಗೆ Tamil Nadu T N S T C bus ಆಗಿರುತ್ತೆ ಇದು. ಮೇಟುಪಾಳ್ಯಂ ಕಳೆದು ನಾವೇನು ಮೂರು ಕಿಲೋಮೀಟ್ರ್ ಬಂದ ತಕ್ಷಣ ಘಾಟ್ ಸೆಲೆಕ್ಷನ್ ಸಿಗುತ್ತೆ. ಆ ಬೆಂಡ್ ರೋಡ್ ಒಂದು ತ್ರೀ ಬೆಂಡ್ ರೋಡ್ ನಾವು ಕಳೆದ ತಕ್ಷಣ ನಮಗೆ ಶುರುವಾಗುತ್ತೆ ಮೈಯೆಲ್ಲ ಸ್ವಲ್ಪ ತಣ್ಣಗಾಗೋಕ್ಕೆ, ತಣ್ಣಗಿರುವಂಥ ಗಾಳಿ ಬರೋಕ್ಕೆ. ಇಲ್ಲಿ ನೋಡ್ಬೋದು ನೋಡಿ, ಘಾಟ್ ಸೆಲೆಕ್ಷನಲ್ಲಿ ಯಾವತ್ತು ನಾವು ಬಸ್ಸು ಮೇಲೆ ಬೆಟ್ಟ ಹತ್ತಬೇಕಾದ್ರೆ ಕಟ್ಟಿಂಗು, ಇದು ಫುಲ್ಲು ಟರ್ನ್ ಇದು. ಮೇಲಿಂದ ಬರೋರು ಅಪೋಸಿಟಲ್ಲಿ ವಾಹನವನ್ನು ಕಟ್ಟಿಂಗ್ ಮಾಡಬೇಕಾಗುತ್ತೆ. ಯಾಕಂದರೆ ಬಸ್ಸು ಫುಲ್ಲು ಬಲಭಾಗದಿಂದ ಹೋಗಿ ಎಡಭಾಗಕ್ಕೆ ಕಟ್ಟಾಗೋ ಕಟ್ಟಾಗಬೇಕಾಗುತ್ತೆ. ಫುಲ್ಲು ಕಟ್ಟಿಂಗ್ ನೋಡಿ ಇದು. ಅಂದರೆ ಈಗ ಘಾಟ್ ಸೆಲೆಕ್ಷನು ನೋಡಿ, ಆ ಬಸ್ನವರಲ್ಲಿ ನಿಲ್ಲಿಸಿದ್ದಾರೆ. ಬಸ್ಸು ಕಟ್ಟಿಂಗ್ ಆಗೋದು ನೋಡಿ, ಕೆಳಗೆಲ್ಲ ವೆಹಿಕಲ್ಗಳು ಹಾಗೆ ಬರ್ತಾ ಇದೆ. ನಾವೀಗ ಭಾಳಷ್ಟು ಮೇಲೆ ಹತ್ತಿ ಬಂದಿದ್ದೀವಿ ನಾವೀಗಾಗಲೇ. ಇದೊಂದು ನೈಟ್ ಸರ್ವಿಸ್ ಆದ ಕಾರಣ ಕ್ಲಿಯರಾಗಿ ಅಷ್ಟೊಂದು ನಮಗೆ ಕಾಣಲ್ಲ. ಲೈಟ್ಗಳೆಲ್ಲ ನೀವು ದೂರದಿಂದ ಕಾಣಬಹುದು ನೋಡಿ. ಅದೆಲ್ಲ ಅಲ್ಲಿ ವಾಸ ಮಾಡುವಂಥ ಮನೆಗಳು ಇಲ್ಲಿ ಭಾಳಷ್ಟು ಅವೈಲೇಬಲ್ ಇದೆ. ಆಮೇಲೆ ಘಾಟ್ ಸೆಲೆಕ್ಷನಲ್ಲಿ ನಮಗೆ ಒಂದು ಟೀ ಕುಡಿಯೋಕ್ಕೆ ನಮಗೆ ಒಂದು ಜಂಕ್ಷನ್ ಸಿಗುತ್ತೆ, ಬಾರ್ಲರ್ ಅಂತ ಹೇಳಿ. ಕೆಲವು ಬಸ್ಸಿನವರು ಅಲ್ಲಿ ನಮಗೆ ಟೀ ಕುಡಿಯೋಕ್ಕೆ ನಿಲ್ಲಿಸ್ತಾರೆ, ಕೆಲವು ಬಸ್ಸಿನವರು ಮಾತ್ರವೇ ಅಲ್ಲಿ ನಿಲ್ಲಿಸ್ತಾರೆ. ಇನ್ನು ಕೆಲವು ಬಸ್ಸಿನವರು ನಮಗೆ ಮೇಟುಪಾಳ್ಯ ಮೇಲೆ ನಿಲ್ಲಿಸ್ಕೊಂಡು ಟೀಯ ಫುಡ್ಡು ಏನಾದರೂ ಖರೀದಿ ಮಾಡ್ತಿದ್ರೆ, ತಿಂತಿದ್ರೆ ಅಲ್ಲೇ ಟೀ ಫುಡ್ಡು ಊಟ ಎಲ್ಲ ಮಾಡಿಕೊಂಡು ಆಮೇಲೆ ವಾಶ್ರೂಮಿಗೆಲ್ಲ ಹೋಗಿ ನಾವು ಬಸ್ಸಲ್ಲಿ ಹತ್ತಿ ಕೂತ್ಕೊಳ್ಬೋದು. ಒಂದು ಟೆನ್ ಮಿನಿಟ್ ನಮಗೆ ಅಲ್ಲಿ ಟೈಮ್ ಇರುತ್ತೆ. ಕೊಯಂಬತ್ತೂರಿನಿಂದ ನಮಗೆ ಊಟಿಗೆ ಅಂತರ ತೊಂಬತ್ತು ಕಿಲೋಮೀಟರ್ ಅಂತರ ಇದೆ. ಬಸ್ಸಿನಲ್ಲಿ ನಾಲ್ಕು ಗಂಟೆ ಜರ್ನಿ ಇದೆ. ನಾವೀಗ ಹತ್ತ ಹತ್ರ ಕಾಟೇರಿ ಹತ್ರ ನಾವು ಬಂದಿದ್ದೀವಿ. ಅಂದರೆ ಕುನ್ನೂರಿಗೆ ಇನ್ನು ಕೇವಲ ಮೂರು ಕಿಲೋಮೀಟರ್ ಅಂತರ ಇದೆ. ಇಲ್ಲಿ ಟ್ರೈನಲ್ಲಿ ನಾವು ಪ್ರಯಾಣ ಮಾಡೋದಾದರೆ ಒಂದೇ ಒಂದು ಟ್ರೈನ್ ನಮಗೆ ಊಟಿಯಿಂದ ಮೇಟುಪಾಳ್ಯಮಿಗೆ ಇದೆ. ಆ ಟ್ರೈನಲ್ಲಿ ಹೋಗೋದಾದರೆ ವಿ ಎಸ್ ನೋಡೋದಕ್ಕೆ ಬಹಳ ಅದ್ಭುತವಾಗಿರುವಂಥ ವಿ ಎಸ್ ಅನ್ನು ನೋಡ್ಬೋದು. ನೋಡಿ, ಆ ಕಡೆ ಎಲ್ಲ ನಿಮಗೆ ಈಗ ವಿಲೇಜ್ ಅಲ್ಲಿರುವಂಥ ಮನೆಗಳ ಒಂದು ಲೈಟ್ಗಳೇನು ನಮಗೆ ಕಾಣಬಹುದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಸಿಗ್ತೀನಿ ಎಲ್ರಿಗೂ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಬಾಯ್ ಬಾಯ್.
Can I be your superhero? Superhero.